ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ರೀ. ನಾನು ಈಗ ಟೈಟಲ್ ನೋಡಿದ್ರೆ ಗೊತ್ತಾಗಿರ್ತದೆ ನಿಮ್ಗೆ ಇವತ್ತು ನಾನು ಏನು ರೆಸಿಪಿ ಮಾಡಕತ್ತೀನಿ ಅಂತೇಳಿ. ಹೊರಗೆ ಮಾಡ್ಬೇಕಂತಂದ್ರ ಫುಲ್ ಮಾಡ ಮಳಿ ತುಂಬ್ಕೊಂಡು ನಿಂತದ್ರಿ, ಒಂದ್ ಸಲ ಗದರ್ಸಕತ್ತದ. ಅದ್ರ ಸಲಕ್ ನಾನು ಹೊರಗೆ ಮಾಡಕತ್ತಿಲ್ರಿ, ಮನಿ ಒಳಗ ಮಾಡಕತ್ತೀನ್ರಿ. ಇಲ್ಲಿ ನೋಡ್ರಿ, ಅರ್ಧ ಕೆಜಿ ಚಿಕನ್ ರೀ. ಅರ್ಧ ಕೆಜಿ ಚಿಕನ್ chicken biryani ಮಾಡತ್ತೀನಿ. ನನ್ನ ಚಾನಲ್ ಸ್ಟಾರ್ಟ್ ಮಾಡ್ದಾಗಿನಿಂದ chicken biryani ಮಾಡ್ರಿ ಅಕ್ಕ ಅಂತೇಳಿ ಕೇಳಿದ್ರಿ. ಹಂಗಾಗಿ ನಾನು ಇವತ್ತ chicken biryani ಮಾಡಕ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ. ಆಪು ನೀರಾ ನಿಂದ್ರಿ ನಿಂದ್ರಿ ತೊಳೆದು ಮಾತ ಮಕ್ಕಂ ಮಾತಂ ತೊಳಗ ಮಾತ ಮಕ್ಕಕತ್ತೀನಿ. ನಿಂದ್ರಿ ಯೂಸ್ ನಿಂದ್ರಿ ಇದ ಸರಿ ತೊಳೆದ್ಮೇಲೆ ಮಾತ್ ಹಾಕಮ್ ತೊಳಮ್. ಈಗ ನೋಡ್ರಿ, ಚಿಕನ್ ಮೊದ್ಲ ತೊಳ್ಕೊಂಬಿಡಮ್ರಿ. ಅಲ್ಲಿ ಒಂದ್ ಬುಟ್ಟಿ ತಗೊಂಡಿನ್ರಿ ನೀರ್ ಹಾಕ್ಲಕ್ಕ. ಹಾಕಪ್ಪ, ನೀರ್ ಹಾಕಿದ್ರಿ ಸಮ ಇಲ್ಲಿ ಹಾಕ್, ಇದಕ್ಕೆ ಹಾಕ್ ತೊಳ. ಹ್ಮ್ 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 ನಿಂದ್ರಿ ಸಾಕು. ಹಾ ಒಯ್, ನಾನಿಲ್ಲಿ ಎರಡ್ ಸರ್ತಿ ಚಿಕನ.
ಈಗ ನೋಡ್ರಿ, ಈ ಕಡೆ ಚಿಕನ್ ತೊಳೆಯೋ ತನಕ ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕಂತೇಳಿ ನಾನು ಕಡಾಯಿ ಇಟ್ಕೊಂಡೇನಿ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಫ್ರೈನ ಮೇನ್ ರೀ ಇದಕ್ಕೆ ಚಿಕನ್ biryani ಮಾಡ್ಬೇಕಂತಂದ್ರೆ. ಅದ್ರ ಸಲ್ಯಾಕ ನಾನು ಚಿಕನ್ biryani ಗೆ ಉಳ್ಳಾಗಡ್ಡಿನ ಯಾವ ರೀತಿ ಫ್ರೈ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಮೊದಲು ಉಳ್ಳಾಗಡ್ಡಿ ಪೂರ್ತಿ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕು ರೀ. ಹಾಗಾಗಿ ನೋಡ್ರಿ, ಈಗ ಎಣ್ಣೆ ಹಾಕೀನಿ ಒಂದು ಎರಡು ಸ್ಪೂನು. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರ್ಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ರೀ ಇವ. ಅಂದ್ರೆ ಪೂರ್ತಿ ಕಪ್ಪಾಗ್ಬೇಕು ರೀ ಉಳ್ಳಾಗಡ್ಡಿ, ಚಂದ ಕಡಕ್ ಕತ್ನಾಗಿ ಕ್ರಿಸ್ಪಿಯಾಗಿ ಬರ್ಬೇಕು ರೀ. ಹಂಗೆ ಫ್ರೈ ಮಾಡ್ಕೋಬೇಕು ರೀ ಉಳ್ಳಾಗಡ್ಡಿ. ಆಯಿತು, ಉದ್ದಕ್ಕೆ ಕಟ್ ಮಾಡ್ಬೇಕು ರೀ ಉಳ್ಳಾಗಡ್ಡಿನ. ಈಗ ನೋಡಿರಿ, ನಾನು ಚಂದ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಉಳ್ಳಾಗಡ್ಡಿನ ತೊಗೋತೀನಿ ರೀ.
ನೋಡ್ರಿ ಉಳ್ಳಾಗಡ್ಡಿ ನೋಡ್ರಿ ಎಟ್ಟ ಕಲರ್ ಚೇಂಜ್ ಅದು ನೋಡ್ರಿ. ಈಗ ಈಗೇನು ಕೆಂಪು ಕಾಣಕತ್ತವಲ್ರಿ, ಈ ರೀತಿ ಪೂರ್ತಿ ಕೆಂಪು ಆಗ್ಬೇಕ್ರಿ ಉಳ್ಳಾಗಡ್ಡಿ. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ ನಾವು, ಅಂದ್ರನ ಖಡಕ್ಕಾಗಿ ಬರ್ತಾವ್ರಿ. ಇನ್ನ ಏನಿಲ್ಲ ಅಂದ್ರು ಇನ್ನ ಒಂದು ಐದು ನಿಮಿಷ ಬೇಕು ಫ್ರೈ ಅಲಕ. ನೋಡ್ರಿ ಇವಾಗ ಉಳ್ಳಾಗಡ್ಡಿ ಅಂತೂ ಫುಲ್ ಗೋಲ್ಡನ್ ಕಲರ್ ತನಕ ಫ್ರೈಗೆ ನೋಡ್ರಿ. ಈಗ ಗ್ಯಾಸ್ನ ಬಂದ್ ಮಾಡಿ ಇವಾಗ ಎಣ್ಣೆ ಒಳಗಿಂದ ಸಪ್ರೇಟಾಗಿ ತಕೊಂಡ್ಬಿಡ್ತೀನಿ ರೀ. ತೊಳ್ಕೊಂಡ್ಬಿಟ್ಟು ತಗೊಳತ್ತೀನಿ ರೀ. ಹೊರಗೆ ಒಯ್ಸಮ್ಮ ನೀರು. ಹ್ಮ್ ಒಯ್ ಹೊರಗೆ ಒಯ್.
ಹೊರಗೆ ಹೋಗು, ಇಲ್ಲಿ
ನಮ್ ಚೆನ್ನಮ್ಮಗಂತ್ರ chicken biryani ಅಂದ್ರ ಭಾಳ ಇಷ್ಟ ರೀ ಆಕಿ. ಅವ್ರ ಪಪ್ಪನ ಕೈಲಿಂತ.
ನಂಗಿದು ನಂಗದು ಕಾಲಿದ್ದಿದ್ದು.
ಹಾ ಹಾ ಕಾಲಿದ್ದಿದ್ ನೀನು. ಅವ್ರ ಪಪ್ಪನ ಕೈಲಿಂತ ಬಜಾರ್ಲಿ ಸಿಕ್ಕಿ ತರಿಸ್ತಾಳ್ರಿ ಆಕಿ. chicken biryani ಅಂದ್ರ ಅಷ್ಟು ಇಷ್ಟ ರೀ. ಅದ್ರ ಸಲುವಾಗಿ ಇವತ್ತ ಮಗಳು ಬಂದಾಳ, chicken biryani ಮಾಡಂತೇಳಿ ತೊಗೊಂಬಂದ್ ಕೊಟ್ಟಾರ ಯಜಮಾನ್ರು. ಅದಕ್ಕೆ ಮಾಡಕತ್ತೀನಿ ನಾನೀಗ. ಮೊದ್ಲು ಚಿಕನ್ಕ ಕೋಟಿಂಗ್ ಅಂದ್ರ ನೆನಿಲಾಕ ಎಲ್ಲ ಮಸಾಲಿನ ಹಚ್ಚಿ ಇಟ್ಬಿಡಮ್ರಿ. ಈಗ ಮೊದ್ಲು ನಾನು ಇದಕ್ಕ ಖಾರದ ಪುಡಿ ಹಾಕೋತೀನಿ ರೀ. ನೋಡ್ರಿ ಒಂದ್ ಸ್ಪೂನ್ ರೀ.
ಒಂದೂವರೆ ಸ್ಪೂನ್ ಖಾರ ಹಾಕೊಂಡೇನ್ರಿ, ಯಾಕಂದ್ರ ಮಕ್ಕಳು ತಿಂತಾರೆ, ಅದಕ್ಕೆ ನಾನು ಖಾರ ಕಡಿಮೆ ಹಾಕೊಂಡೇನ್ರಿ ಒಂದ್ ಸ್ವಲ್ಪ.
ಈಗ ನೋಡ್ರಿ, ಇದಕ್ಕೆ ಖಾರ ಹಾಕೊಂಡೇನಿ ರೀ. ಖಾರ ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ ನಾನು. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು ರೀ. ಮತ್ತು ನಾವು ರೈಸ್ಗೂ ಉಪ್ಪು ಹಾಕೋದಿರ್ತವಲ್ಲ ರೀ, ಹಾಗಾಗಿ ಈಗ ಮತ್ತು ಚಿಕನ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನ ಹಾಕ್ಕೋಬೇಕು ರೀ. ಈಗ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ರೀ. ಮತ್ತು ಗರಂ ಮಸಾಲ ರೀ, ಇದು ಮನೆಯೊಳಗೆ ಮಾಡಿರೋದು ರೀ. ಚಕ್ಕಿ, ಲವಂಗ, ಮೆಣಸು ಮತ್ತು ಧನಿಯಾಕಾಳು ಚಂದ ಹೊತ್ನ್ಯಾಗ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ಇಟ್ಟಿರೋದು ರೀ. ಇದು ರೆಸಿಪಿನ ಬ್ಲಾಗ್ ಚಾನಲ್ ಒಳಗದ, ಬೇಕಂದ್ರೆ ನೀವು ಚೆಕ್ ಮಾಡಿ ನೋಡಿರಿ. ಬ್ಲಾಗ್ ಚಾನಲ್ ಹೆಸರು ಕೂಡ Raithana magalu vlogs ಅಂತ ಹೇಳ್ರಿ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ರಂದ್ರೆ ಈ ಮಸಾಲೆ ರೆಸಿಪಿ ಸಿಗ್ತದೆ ರೀ ನಿಮ್ಗೆ. ಮತ್ತು ಈಗ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಒಂದು ಕಪ್ ನಾನಿಲ್ಲಿ ಗಟ್ಟಿ ಮೊಸರು ತೊಗೊಂಡೇನಿ ರೀ, ಮನೆಯೊಳಗಿಂದ ಗಟ್ಟಿ ಮೊಸರು ಒಂದು ಕಪ್ಪ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಒಂದು ಸ್ವಲ್ಪ ಉದ್ದುದ್ದು ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ ರೀ, ಅಂದ್ರೆ ಒಂದು ಮೆಣಸಿನ್ಕಾಯಿ ಒಳಗೆ ಎರಡು ಭಾಗ ಮಾಡೀನಿ ರೀ ಅಷ್ಟೇ. ಮತ್ತೀಗ ಒಂದು ಎರಡು ಟೊಮೆಟೊ ಹಣ್ಣು ಕಟ್ ಮಾಡೀನಿ ರೀ ಸಣ್ಣ ಹೊತ್ನಾಗಿ. ಉದ್ದಕ್ಕೆ ಕಟ್ ಮಾಡಿದ್ದ ಒಂದು ಉಳ್ಳಾಗಡ್ಡೆ ರೀ, ಸಣ್ಣದು ಒಂದು ಉಳ್ಳಾಗಡ್ಡೆ ಅಷ್ಟೇ ರೀ, ಜಾಸ್ತಿ ಏನಿಲ್ಲ ರೀ. ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕೊಳಕತ್ತೀನಿ ರೀ ನಾನು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಸಣ್ಣ ಹೊತ್ನಾಗಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ರೀ. ಈಗ ಫ್ರೈ ಮಾಡಿ ಏನು ಇಟ್ಕೊಂಡಿನಲ್ಲ ರೀ ಉಳ್ಳಾಗಡ್ಡಿ, ಅದನ್ನು ಇದಕ್ಕೆ ಹಾಕೊಳಕತ್ತೀನಿ ನೋಡಿರಿ ನಾನು. ಇದ್ರೊಳಗೆ ಇದ್ರೊಳಗೆ ನಾನೀಗ ಒಂದು ಅರ್ಧ ಭಾಗಕ್ಕಿಂತ ಜಾಸ್ತಿನೇ ನಾನು ಫ್ರೈ ಮಾಡಿರೋ ಉಳ್ಳಾಗಡ್ಡಿನ ಹಾಕೋತೀನಿ ರೀ. ಯಾಕಂದ್ರೆ biryani ಗೆ ಮೇನ್ ಅಂತಂದ್ರೆ ಈ ರೀತಿ ಫ್ರೈ ಮಾಡಿರೋ ಉಳ್ಳಾಗಡ್ಡಿ ಹಾಕೊಂಡ್ರೆ ಭಾರಿ ಮಸ್ತ್ನೇ ಬರ್ತದೆ ರೀ ಟೇಸ್ಟ್ ಅಂತೂ. ಹಾಗಾಗಿ ಫ್ರೈ ಮಾಡಿರೋ ಉಳ್ಳಾಗಡ್ಡಿ ಹಾಕೋನೇ ಬೇಕು ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತನೂ ಕಡಿಮೆ ಎಣ್ಣೆನ ಹಾಕೊಂಡೇನಿ ರೀ ನಾನು. ಯಾಕಪ್ಪ ಅಂದ್ರೆ ಇದು ಎಲ್ಲ ಮಸಾಲೆನೂ ಚಿಕನ್ಗೆ ಹಿಡಿತದ್ರಿ ಎಣ್ಣೆ ಹಾಕಿಟ್ಟೇವು ಅಂತಂದ್ರೆ. ಎಣ್ಣೆ ಹಾಕಿ ನೋಡಿರಿ ಈ ರೀತಿ ಕೈಲಿಂತ ಮಿಕ್ಸ್ ಮಾಡಿಟ್ಟೇವಲ್ಲ ರೀ, ಚಿಕನ್ ಕೋಟಿಂಗ ಮಸ್ತ್ನಾಗ ಆಗ್ತದೆ ರೀ. ಅದ್ರ ಸಲುವಾಗಿ ನೋಡಿರಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ನಾನೀಗ ಮಿಕ್ಸ್ ಮಾಡಕತ್ತೀನಿ ರೀ ಚಿಕನ. ಚಿಕನ್ ಪೂರ್ತಿ ಚಂದ ಹೊತ್ನಾಗಿ ಎಲ್ಲ ಮಸಾಲೆ ಸಂಗಟನು ಮಿಕ್ಸ್ ಮಾಡ್ಬೇಕು ರೀ. ಚ ಖಾರ ಉಪ್ಪು ಎಲ್ಲ ಕಡೆಗೂ ಒಂದೇ ಸಮನಾಗಿ ಮಿಕ್ಸಾಗಿ ಬರ್ಬೇಕು ರೀ. ಆ ರೀತಿ ಮಿಕ್ಸ್ ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ಅಂತ ಕೂತ್ಬಿಟ್ಟಾರ್ರಿ ಇಲ್ಲೇ ಅಡುಗೆ ಮಾಡ್ತಿರ್ಬೇಕಾದ್ರೆ. ಈಗ ನೋಡಿರಿ ಚಿಕನ್ನ ಮಿಕ್ಸ್ ಮಾಡೋದಾಗ್ಯದ್ರಿ. ಇದು ಟೈಮ್ ಇದ್ರೆ ನೀವು ಅರ್ಧ ಗಂಟೆ ಒಂದು ಗಂಟೆ ಬೇಕಂದ್ರೂ ನೆನೆ ಇಡ್ಬೋದು ರೀ. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ನಾನು ನೆನೆ ಇಡ್ತೀನಿ ರೀ. ಇದಕ್ಕೆ ಒಂದು ಮ್ಯಾಲೆ ಮುಚ್ಚಿ ನೆನೆ ಇಟ್ಬಿಡಮ್ರಿ.
ಈಗ ನೋಡ್ರಿ ಉಳ್ಳಾಗಡ್ಡಿನ ಯಾವ ರೀತಿ ಫ್ರೈ ಮಾಡಿನ ಅಂತ ನೋಡ್ರಲ್ರಿ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡಿರೋ ಎಣ್ಣೆ ಇದು, ಅದೇ ಎಣ್ಣಿನ ನಾನು ವೇಸ್ಟ್ ಮಾಡಂಗಿಲ್ರಿ. ಅದೇ ಎಣ್ಣೆ ಒಳಗ ಈಗ biryani ಮಾಡಕ್ ಯೂಸ್ ಮಾಡತ್ತೀನಿ ರೀ. ನೋಡ್ರಿ ಎಣ್ಣೆ ನಾನು ಬಿಸಿ ಇಟ್ಟೀನಿ. ಈ ಬಿಸಿ ಇಟ್ಟಿರೋ ಎಣ್ಣೆ ಒಳಗ ಚಿಕನ್ನ ಕುದಿಸ್ಕೊಳಮ್ರಿ. ಈಗ ನೋಡ್ರಿ ಈಗ ನೋಡ್ರಿ ನಾನು ಅರ್ಧ ಟೇಬಲ್ ಸ್ಪೂನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೇನ್ರಿ, ಇದನ್ನು ಹಾಕೊಂಡೇನ್ರಿ. ಒಂದ್ ಸ್ವಲ್ಪ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಅಲ್ರಿ.
ನೋಡ್ರಿ. ಈಗ ಇದಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನ್ರಿ. ಈಗ ಮಸಾಲೆ ಹಚ್ಚಿಟ್ಟಿರುವಂತ ಚಿಕನ್ ಅದಲ್ರಿ, ಈ ಚಿಕನ್ನ ಇದಕ್ಕ ಹಾಕೊಳಮ್ರಿ. ಈಗ ನೋಡ್ರಿ, ನಾನು ಯಾವುದೇ ಎಕ್ಸ್ಟ್ರಾ ಎಣ್ಣೆ ಬಳಸಿಲ್ರಿ. ನನ್ನ ಉಳ್ಳಾಗಡ್ಡಿ ಫ್ರೈ ಮಾಡಕ್ಕ ಎಷ್ಟು ಎಣ್ಣೆ ತೊಗೊಂಡಿಲ್ರಿ, ಅದೇ ಎಣ್ಣೆ ಒಳಗನ ಮತ್ತೆ ಇವಾಗ ಚಿಕನ್ನು ಕುದಿಸ್ಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ, ಇದ ತಿರುವಂಬ್ರಿ. ಈಗ ನೀರ್ ಹಾಕ್ಲಾರ್ದ ಚಿಕನ್ನ ಎಣ್ಣೆ ಒಳಗ ಫ್ರೈ ಆಗ್ಬೇಕ್ರಿ ಇದು. ಹಾವ ಏನ್ ಬೇಡ, ಇರ್ಲಿ ಅದಾಟೆ. ನೋಡ್ರಿ, ಇವಾಗ ತಿರುವಂಬ್ರಿ ಇದು. ಯಾಕಂದ್ರೆ ಎಣ್ಣೆ ಒಳಗ ಎಲ್ಲ ಕಡೆಗೂ ಫ್ರೈ ಆಗ್ಬೇಕಲ್ರಿ ಚಿಕನ. ಹೊರಗೆ ಮಾಡಿದ್ರೆ ಭಾಳ ಚಲೋ ಆತೈತ್ರಿ ಇದು. ಮಳಿ ಒಂದ ಏನು ಮಾಡ್ಕೊಡ್ಸಲ್ರಿ, ಮಧ್ಯಾಹ್ನದಾಗ ಚಾಲು ಅಲ್ಲತ್ರಿ ಮಳಿ ಒಂದು. ಈಗ ನೋಡ್ರಿ, ಇದು ಚಿಕನ್ನ ಕುದಿಲ್ರಿ ಎಣ್ಣೆ ಒಳಗನ. ಮತ್ತೆ ಟೊಮೆಟೊ ಹಣ್ಣ ಮತ್ತು ಮೊಸರು ಎಲ್ಲ ಹಾಕಿವಲ್ರಿ, ಅದ್ರೊಳಗನ ಚಿಕನ ಚಲೋ ಹೊತ್ನಾಗಿ ಕುದಿಲ್ರಿ ಇದು. ಇದಕ್ಕೆ ಇನ್ನ ನೀರು ಹಾಕಲ್ರಿ ನಾನು. ಇದ ಮಸಾಲೆ ಹಚ್ಚಿದ ಬುಟ್ಟಿ ಏನದಲ್ರಿ, ಇದ ಒಂದ್ ಸ್ವಲ್ಪ ತೊಳೆದ ಒಂದ್ ಸ್ವಲ್ಪ ನೀರ್ ಹಾಕೋತೀನಿ ಅಷ್ಟೇ. ಯಾಕಂದ್ರೆ ಚಿಕನ ಭಾಳ ಜಲ್ದಿ ಕುದೀತದ್ರಿ. ನೋಡ್ರಿ, ಚಿಕನ್ ಅಂತೂ ಕುದಿಕತ್ತದ್ರಿ ಈಗ. ಈಗ ನೋಡ್ರಿ, ನಾನು ಇಲ್ಲೇ ಗ್ಯಾಸ್ ಮ್ಯಾಗೆ ಬಿಸಿ ನೀರು ಕಾಯಕ್ ಇಟ್ಟಿನ್ರಿ ನಾನು. ನೀರು ಎದಕ್ಕಪ್ಪ ಅಂದ್ರೆ ರೈಸ್ ಕುದಿಸ್ಕೊಲಕ್ರಿ. ನೀರ ಕುದಿ ಹೊಂಟವ್ರಿ ಈಗ. ಇಲ್ಲಿ ನೋಡ್ರಿ, ನಾನು ಮಸಾಲೆ ಏನೇನು ತೊಗೊಂಡ್ರಿ, ಒಂದ್ ನಾಲ್ಕು ಮೆಣಸು ರೀ, ಚಕ್ರ ಮಗ್ಗು, ಲವಂಗ, ಒಂದ್ ನಾಲ್ಕು ಇಲೈಚಿ, ಒಂದ್ ಒಂದ್ ಇಂಚ್ ಚಕ್ಕಿ, ಒಂದ್ ನಾಲ್ಕೈದು ಪಲಾವ್ ಎಲೆ ರೀ. ಇವೆಲ್ಲ ಇದಕ್ಕೆ ಹಾಕೊಳಮ್ರಿ. ನೋಡ್ರಿ, ಕುದಿ ಬರ್ತಿರೋ ನೀರಿಗೆ ಇದು ಹಾಕೊಂಡಿನ್ರಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ಗಿಂತನೂ ಸ್ವಲ್ಪ ಕಡಿಮೆ ಅಡಿಗೆ ಎಣ್ಣೆ ಹಾಕೊಂಡಿ ನೋಡ್ರಿ ನಾನು. ನೋಡ್ರಿ, ಕಾಣಿಸ್ತಿರ್ಬೋದ್ರಿ ಎಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಅಂತೇಳಿ. ನೋಡ್ರಿ, ಒಂದ್ ನಾಲ್ಕೈದು ಹನಿ ಬಿದ್ದದ್ರಿ ಎಣ್ಣೆ ಅಷ್ಟೇ ರೀ. ಈಗ ನೋಡ್ರಿ, ಚಿಕನ್ ಕುದಿಕತ್ತಲ್ರಿ. ನಾನು ಬುಟ್ಟಿನ ಮಸಾಲೆ ಹಚ್ಚಿರೋ ಬುಟ್ಟಿ ತೊಳೆದ ಒಂದ್ ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ. ಇದು ಚಿಕನ್ ಕುದಿಸ್ಕೊಲಕ್ಕ ಒಂದ್ ಅರ್ಧ ಕಪ್ ಆಗೋಷ್ಟು ಮಾತ್ರ ಹಾಕೊಂಡಿ ನೋಡ್ರಿ. ಈಗ ಇದು ಸರಿಯಾಗಿ ಕುದಿಲ್ರಿ. ಇಲ್ಲಿ ನೋಡ್ರಿ, ನಾನು ಅರ್ಧ ಕೆ ಜಿ ಚಿಕನ್ಕ ಅರ್ಧ ಕೆ ಜಿ ಬಾಸುಮತಿ ಅಕ್ಕಿ ತೊಗೊಂಡಿನ್ರಿ. ಈ ಬಾಸುಮತಿ ಅಕ್ಕಿನ ನಾನು ಇವಾಗ ಎರಡು ಗ್ಲಾಸ್ ಆಗ್ಯಾವ್ರಿ, ಅರ್ಧ ಕೆ ಜಿ. ನೋಡ್ರಿ, ಈ ಗ್ಲಾಸ್ನಿಂದ ಎರಡು ಗ್ಲಾಸ್ ಆಗ್ಯಾವ್ರಿ. ಈಗ ಇವಾಗ ತೊಳೆದ್ ಬಿಟ್ಟ ತಗೋತೀನಿ ರೀ. ಒಂದ್ ಎರಡು ಮೂರು ಸರ್ತಿ ನೀರ್ನ್ಯಾಗ ತೊಳಿತೀನಿ ರೀ, ತೊಳೆದ ತಗೋತೀನಿ ರೀ. ಇಲ್ಲಿ ನೋಡ್ರಿ, ಅಕ್ಕಿನ ತೊಳೆದ್ಬಿಟ್ಟು ತೊಗೊಂಡೇನ್ರಿ. ಈಗ ನೀರು ಕುದಿ ಬಂದಾವ್ರಿ. ಈಗ ಇದಕ್ಕೆ ಈ ಅಕ್ಕಿನ ಹಾಕೊಂಡ್ಬಿಡಮ್ರಿ. ಒಂದ ನೈಂಟಿ ಪರ್ಸೆಂಟ ಕುದಿಬೇಕ್ರಿ ಅಕ್ಕಿ ಇವ. ಅಲ್ಲಿ ತನಕ ಇವ ಕುದಿಸ್ಕೋಬೇಕ್ರಿ. ಈಗ ಇವ ಅಕ್ಕಿ ಒಂದ್ ಸ್ವಲ್ಪ ತಿರುಗಿ ಬಿಟ್ಟು ಮ್ಯಾಲ ಮುಚ್ಚಿಬಿಡಮ್ರಿ, ಕುದಿಲ್ರಿ. ಇಲ್ಲಿ ನೋಡ್ರಿ, ಚಿಕನ್ ರೆಡಿ ಆಗ್ಯದ್ರಿ ಈಗ. ಈಗ ಇದಕ್ಕ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ನೋಡ್ರಿ, ಇಷ್ಟು ಮಾತ್ರ ಅದ. ಈಗಿನ ನೀರ ಬತ್ಕೋತದ್ರಿ ಇದು, ಅದಕ್ಕೆ ಗ್ಯಾಸ ಬಂದ್ ಮಾಡ್ತೀನಿ. ಗ್ಯಾಸ ಕುದಿಲಿಕತ್ತದ. ಒಂದ ನೈಂಟಿ ಪರ್ಸೆಂಟ್ವರೆಗೂ ನಾವ ಕುದಿಸ್ಕೋಬೇಕ್ರಿ. ನೋಡ್ರಿ, ಇಷ್ಟು ಕುದಿದ್ರಿ. ಈಗ ಇನ್ನೊಂದ್ ಸ್ವಲ್ಪ ಕುದ್ರ ರೆಡಿ ಆಗ್ತದ್ರಿ. ನೋಡ್ರಿ, ರೈಸ್ ಕುದೀತಿರ್ಬೇಕಾದ್ರೆ ನಾನು ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕೊಳಕತ್ತೀನಿ ರೀ.
ರೈಸ್ ಹಾಕೋಬೇಕಾದ್ರೆ ಹಾಕೋಬೇಕಿತ್ರಿ, ಆದ್ರೆ ನಾನು ಹಾಕೊಂಡಿರಲಿಲ್ಲ. ಈಗ ಉಪ್ಪು ಹಾಕೊಂಡು ನೋಡ್ರಿ ಇದಕ್ಕೆ ರುಚಿ ತಕ್ಕಷ್ಟ.
ಈಗ ನೋಡಿರಿ, ನಾನು ಇಲ್ಲೇ ರೈಸ ಎಷ್ಟು ಕುದ್ದದಂತ ಚೆಕ್ ಮಾಡಿ ನೋಡಕತ್ತೀನಿ ರೀ. ಒಂದು ನೈಂಟಿ ಪರ್ಸೆಂಟ್ ಕುದಿಬೇಕಂತ ಹೇಳಿನಲ್ರಿ ರೈಸು. ನೋಡಿರಿ ನಾನು ಹೆಂಗೆ ಕುದ್ದದಂತ ತೋರ್ಸಕತ್ತೀನಿ ರೀ. ನೋಡಿರಿ, ಈ ರೀತಿ ಕೈಲಿಂದ ಕಟ್ ಮಾಡಿದಾಗ ಅಕ್ಕಿ ಕಟ್ ಆಗ್ಬೇಕು ರೀ. ಈ ರೀತಿ ಒಂದು ಸ್ವಲ್ಪ ಸಾಫ್ಟಾಗಿನೂ ಇರಬಾರ್ದು, ಪೂರ್ತಿ ಬಿರುಸಾಗಿನೂ ಇರಬಾರ್ದು ರೀ. ಈಗ ರೈಸಿಂದ ನೀರು ಬಸ್ದ ತೊಗೊಂಡಿನಿ ನೋಡಿರಿ ನಾನು. ನೀರು ಜಾನೇನು ರೀ, ನಾನು ಒಂದು ಬೊಗಣೆಗೆ ನೀರು ಜಾನ್ಕೊಂಡು ಅಕ್ಕಿ ರೈಸ್ ತೊಗೊಂಡೀನಿ ರೀ. ಅದೇ ಬೊಗಣೆ ಒಳಗೆ ಬಿಟ್ಟೀನಿ ರೀ ನಾನು ರೈಸ. ಒಂದು ಸ್ವಲ್ಪ ರೈಸಾಗ ಸಪ್ರೇಟಾಗಿ ಕಡೆಗೆ ಎತ್ತಿಟ್ಟೀನಿ ರೀ, ಅದನ್ನು ಯಾಕಂತ ಅನ್ನೋದು ತೋರಿಸ್ತೀನಿ ರೀ. ಈಗ ನಾನು ಮಸಾಲ ಚಿಕನ್, ಈಗ ಚಿಕನ್ ಏನು ರೆಡಿ ಮಾಡ್ಕೊಂಡಿವಲ್ಲ ರೀ biryani ಗೆ, ಅದು ಚಿಕನ್ನ ನಾನಿಲ್ಲಿ ಹಾಕೊಲತ್ತೀನಿ ನೋಡಿರಿ. ಅದ್ರ ಮೇಲೆ ರೈಸ್ ಮೇಲೆ ಚಿಕನ್ ಹಾಕೋಬೇಕು ರೀ. ಅರ್ಧ ಭಾಗ ಚ ರೈಸು ನಾನು ಸಪ್ರೇಟಾಗಿ ತೆಗ್ದೀನಿ ರೀ, ಅರ್ಧ ಭಾಗ ಅಷ್ಟ ಬೊಗಣೆ ಒಳಗೆ ಬಿಟ್ಟೀನಿ ರೀ. ನಾನು ಇಲ್ಲಿ ನೋಡಿರಿ ರೈಸ್ ಮೇಲೆ ಚಿಕನ್ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆಗೂ ಚಿಕನ್ನ ನೋಡಿರಿ ಈ ರೀತಿ ತೆಳ್ಳಗೆ ಮಾಡ್ಕೊಲತ್ತೀನಿ ರೀ. ಚಿಕನ್ನ ತೆಳ್ಳಗೆ ಮಾಡಿಬಿಟ್ಟು ನಾನು ಇನ್ನೂ ಅರ್ಧ ಭಾಗ ರೈಸ್ನ ನಾನು ಸಪ್ರೇಟಾಗಿ ಎತ್ತಿಟ್ಟಿದ್ನಲ್ಲ ರೀ, ಅದನ್ನು ಇವಾಗ ಇದ್ರ ಮೇಲೆ ಹಾಕೊಲ್ಕತ್ತೀನಿ ರೀ. ಅಂದ್ರೆ ಒಂದು ಸ್ವಲ್ಪ ಲೇಯರ್ ಥರ ಬರ್ಬೇಕು ರೀ. ಎಲ್ಲ ರೈಸಿಗೂ ಕರೆಕ್ಟಾಗಿ ರುಚಿ ಹಿಡಿತದೆ ರೀ ಚಿಕನ್ದ. ಹಾಗಾಗಿ ನಾನು ಅರ್ಧ ಭಾಗ ಚ ರೈಸ್ ಕಡೆಗೆ ತೆಗೆದು ಅರ್ಧ ಭಾಗ ರೈಸ್ ಮೇಲೆ ನಾನು ಚಿಕನ್ ಹಾಕಿ, ಈಗಿದು ಅರ್ಧ ಭಾಗ ರೈಸು ಇದ್ರ ಮೇಲೆ ಹಾಕೀನಿ ರೀ. ಹಾಕಿಬಿಟ್ಟು ಇವಾಗ ರೈಸೆಲ್ಲ ಈ ರೀತಿ ತೆಳ್ಳಗೆ ಮಾಡ್ಕೊಂಬಿಡ್ಬೇಕು ರೀ. ನೋಡಿರಿ ಎಷ್ಟೊಂದು ಉದುರು ಉದುರಾಗದಲ್ಲ ರೀ ರೈಸು. ನಾವಿನ್ನು ಇದಕ್ಕೆ ಏನಿಲ್ಲ ಅಂದ್ರೆ ಇನ್ನೂ ಒಂದು ಹತ್ತು ನಿಮಿಷ ತನಕ ನಾವು ಗ್ಯಾಸ್ ಮೇಲೆ ಇಡ್ಬೇಕು ರೀ, ಆ ಪೂರ್ತಿ ಮೀಡಿಯಮ್ ಫ್ಲೇಮ್ ಒಳಗೆ. ನಾನು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸಕತ್ತೀನಿ ರೀ. ನಾನು ಯಾವುದೇ ರೀತಿ ಫುಡ್ ಕಲರ್ ಮಾತ್ರ ಯೂಸ್ ಮಾಡಕತ್ತಿಲ್ಲ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ, ಒಂದು ಸ್ವಲ್ಪ ಪುದೀನ ಸೊಪ್ಪು ರೀ. ಸಣ್ಣ ಹತ್ನಾಗ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನಿ ರೀ. ಈಗ ಫ್ರೈ ಮಾಡಿದ ಉಳ್ಳಾಗಡ್ಡಿ ರೀ, ನಾವೇನು ಫ್ರೈ ಮಾಡಿದ ಉಳ್ಳಾಗಡ್ಡಿ ತೊಗೊಂಡಿದ್ದೇವಲ್ಲ ರೀ, ಇನ್ನೊಂದು ಸ್ವಲ್ಪ ಇಟ್ಟಿದ್ದೇವಲ್ಲ ರೀ, ಅದನ್ನು ಕೂಡ ಈ ರೀತಿ ನಾನು ಮ್ಯಾಲೆ ಹಾಕ್ಕೊಂಡೆ ನೋಡಿರಿ. ಇದಪ್ಪ ಅಂತಂದ್ರೆ ನೀವು ಮ್ಯಾಲೆ ಹಾಕ್ಕೊಬೋದು ರೀ. ಈಗ ಇದಕ್ಕೆ ನಾನು ಮ್ಯಾಲೆ ಮುಚ್ತೀನಿ ರೀ ಒಂದು ಪರತ್ ನೋಡಿರಿ. ಈ ರೀತಿ ಒಂದು ಪ್ರಾತ್ನ ಮ್ಯಾಲೆ ಮುಚ್ಚಿಬಿಟ್ಟು ಕಲ್ಗಲ್ದ ಗುಂಡಿರ್ತದಲ್ಲ ರೀ, ಆ ಗುಂಡನ್ನ ಈ ರೀತಿ ಇಡ್ಬೇಕು ರೀ. ಅಂದ್ರೆ ಕಲ್ಗಲ್ ಇರ್ಲಿಕ್ಕೆ ಅಂತಂದ್ರೆ ಏನಾದರೂ ಒಂದು ವಜ್ಜೆ ಐಟಮ್ನ ಇದ್ರ ಮ್ಯಾಲೆ ಇಟ್ಬಿಡ್ಬೇಕು ರೀ. ಇಟ್ಟ ಅಂದ್ರೆ dum biryani ಅಲ್ರಿ, ಅದಕ್ಕೆ ದಮ್ ಸಲುವಾಗಿ ಈ ರೀತಿ ಇಟ್ಟಿದ್ದೀನಿ ನಾನು. ಒಂದು ಹದಿನೈದು ನಿಮಿಷ ಇದು ಮೀಡಿಯಮ್ ಫ್ಲೇಮ್ ಒಳಗೆ ಇರಲಿ ರೀ. ಈಗ ನೋಡಿರಿ special chicken dum biryani ready ಆಗ್ಯದ ನೋಡಿರಿ. ನೋಡ್ಲತ್ರ ಗೊತ್ತಾಗ್ತಿರ್ಬೋದು ರೀ ಇದು ಎಷ್ಟು ಮಸ್ತ್ನೇ ಬಂದಂತ. ಈಗಂತೂ ಹೂವಿನ ಥರ ಅರಳಿಬಿಟ್ಟ ನೋಡಿರಿ ಅಕ್ಕಿ ಅಂತೂ. ನಾವು ಒಂದು ಸ್ವಲ್ಪ ಪೂರ್ತಿ ಕುಕ್ ಮಾಡಿರಲಿಲ್ಲ ರೀ, ಆದರೂ ಕೂಡ ನೋಡಿರಿ ಈಗ ಹದಿನೈದು ನಿಮಿಷ ತನಕ ನಾನು ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟು ಬಿಟ್ಟಿದ್ರಿ ಗ್ಯಾಸಿನ ಮ್ಯಾಗ. ನೋಡಿರಿ ಈ ರೀತಿ ಸೈಡ್ಲಿಂತ ಎತ್ತಿ ಹಾಕ್ಕೋಬೇಕು ರೀ, ನಡಬರ್ಕ ಎತ್ತಿ ಹಾಕ್ಬಾರ್ದು ರೀ. ಮಿಕ್ಸ್ ಮಾಡ್ಬೇಕಾದ್ರೆ ನೋಡಿರಿ ಈ ರೀತಿ ಸೈಡ್ಲಿಂತ ರೀ ಮಿಕ್ಸ್ ಮಾಡ್ಕೋಬೇಕು. ಎಷ್ಟೊಂದು ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಬಂದಾವ ನೋಡಿರಿ. ಈಗ ನಾನಿಲ್ಲಿ ಪ್ಲೇಟಿಗೆ ಹಾಕಿ ತೋರಿಸ್ಲಕತ್ತೀನಿ ರೀ. biryani ಎಷ್ಟು ಸೂಪರಾಗಿ ಬಂದದ ಅಂತೇಳಿ ನೋಡಿದ್ರೆ ಬಾಯಾಗ ನೀರು ಕಡಿಬೇಕ್ರಿ, ಅಷ್ಟು ಮಸ್ತ್ನೇ ಬಂದದ್ರಿ. ಯಾವುದೇ ಫುಡ್ ಕಲರ್ ಅದು ಏನು ಯೂಸ್ ಮಾಡ್ಲಾರ್ದ ಇಷ್ಟೊಂದು ಕಲರ್ಫುಲ್ಲಾಗಿ biryani ಬಂದದ ನೋಡಿರಿ. ನೀವು ಕೂಡ ಇವತ್ತು ನಾನು ಮಾಡಿರೋ ರೀತಿ biryani ನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮತ್ತು ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ.